ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಪಘಾತವೊಂದರಲ್ಲಿ ದಾರುಣವಾಗಿ ಸಾವು ಕಂಡ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮಾರುತಿ. ಅವೈಜ್ಞಾನಿಕವಾದ ಗಟಾರದಿಂದ ಸಾರ್ವಜನಿಕರಿಗೆ ಮಲಿನ ನೀರಿನ ಪ್ರೋಕ್ಷಣೆ. ರಾಜ್ಯದಾದ್ಯಂತ ಒಕ್ಕಲೆಬ್ಬಿಸುವ ಅರಣ್ಯಾತಿಕ್ರಮಣದಾರರ ಪಟ್ಟಿಗೆ ಚಾಲನೆ..... ರವಿಂದ್ರ ನಾಯ್ಕ. ಕಾಂಗ್ರೆಸ್ ವಿರುದ್ಧ ಕೈಗೊಂಡಿರುವ ಮೈತ್ರಿ ಪಕ್ಷದ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಯುವಕನೋರ್ವನಿಗೆ ಗಂಭೀರವಾಗಿ ಗಾಯಗೊಳಿಸಿ ತಪ್ಪಿಸಿಕೊಂಡಿದ್ದ ಕೋಣ ಕೊನೆಗೂ ಗೋರಕ್ಷಣಾ ಪಡೆಯ ಬಲೆಗೆ. ಸಿದ್ದರಾಮಯ್ಯನವರ ವಿರುದ್ಧ ಮೈತ್ರಿ ಪಕ್ಷ ಕೈಗೊಂಡಿರುವ ಪಾದಯಾತ್ರೆ ವ್ಯರ್ಥ ಪ್ರಯತ್ನ..... ಕಾಂಗ್ರೆಸ್ ಮುಖಂಡರಾದ ಜ್ಯೋತಿ ಪಾಟೀಲ್. ಆಗಸ್ಟ್ ಹದಿನೈದರಂದು ಜಿಲ್ಲೆಯಾದ್ಯಂತ ಹರ್ಘರ್ ತಿರಂಗ ಅಭಿಯಾನ..... ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ.
ಸಿರ್ಸಿ ತಾಲೂಕಿನ ಸಾಲ್ಕಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯದರ್ಶಿಯಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿದ್ದ ಮಾರುತಿ ರಾಧಾಪುರ್ ಇವರು ಕೋಳಿಗಾರ್ ಸಮೀಪ ನಡೆದ ಅಪಘಾತವೊಂದರಲ್ಲಿ ಮೃತಪಟ್ಟಿದ್ದಾರೆ. ಕಾರ್ಯದರ್ಶಿಯಾಗಿದ್ದ ಮಾರುತಿ ಇವರು ಬೆಳಗ್ಗೆ ಕರ್ತವ್ಯದ ನಿಮಿತ್ತ ಬೈಕ್ ಮೇಲೆ ಸಾಗುತ್ತಿದ್ದ ಸಂದರ್ಭದಲ್ಲಿ ಕೋಳಿಗಾರ್ ಬಳಿ ಮುಂದಿನಿಂದ ಬಂದ ಕಾರು ಡಿಕ್ಕಿ ಹೊಡೆಯಿತೆಂದು ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಮಾರಣಾಂತಿಕವಾಗಿ ಗಾಯಗೊಂಡಿದ್ದ ಇವರನ್ನು ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಟಿಎಸ್ಎಸ್ಗೆ ಕರೆದೊಯ್ಯುವ ಸಂದರ್ಭದಲ್ಲಿ ಅವರು ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ಮೃತರು ಮೂಲತಃ ಮುಂಡಗೋಡ್ ತಾಲೂಕಿನವರಾಗಿದ್ದು ಅವರು ಪತ್ನಿ, ಇರುವರು ಪುತ್ರರು ಹಾಗೂ ಪುತ್ರಿಯರು ಮತ್ತು ಬಂಧು ಬಳಗದವರನ್ನು ಅಗಲಿದ್ದಾರೆ. ಮಾರುತಿ ನಿಧನಕ್ಕೆ ಶಾಸಕ ಭೀಮಣ್ಣ ನಾಯ್ಕರು ಸೇರಿದಂತೆ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸಿರ್ಸಿ ಕೋಟೆಕೆರೆ ಸರ್ಕಲ್ನಲ್ಲಿ ಅವೈಜ್ಞಾನಿಕವಾದ ಗಟಾರದಿಂದಾಗಿ ಪಾದಚಾರಿಗಳು, ವಿದ್ಯಾರ್ಥಿಗಳು ಮಲಿನ ನೀರನ್ನು ಮೈಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳುವಂತಾಗಿದೆ. ಇಲ್ಲಿ ಗಟಾರ ಮುಚ್ಚಿ ಪೈಪ್ಲೈನ್ ಅಳವಡಿಸಿದ್ದು ಪೈಪ್ನಲ್ಲಿ ನೀರು ಹೋಗುತ್ತಿಲ್ಲವಂತೆ. ಆದ್ದರಿಂದ ನಗರಸಭೆಯವರು ಕೂಡಲೇ ಗಟಾರ ತೆಗೆದು ನೀರು ಸರಾಗವಾಗಿ ಹರಿಯುವಂತೆ ಮಾಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
दूध लेको पाइप पास पाइप पास पाइप पाइप का मुंह बंद है, देखा पाइप को मुंह मार ले, पाइप को मुंह मार लेगा पहला. ಇದು ಇದು ಕೋಟೆಕೆರೆ ಸರ್ಕಲ್. ಇಲ್ಲಿ ಈ ತರ ನೀರು ನಿಂತ್ಕೊಂಡು ಶಾಲಾ ಮಕ್ಕಳು ಈ ತರ ಬ- ಬ- ಹೊರಟಿದ್ದಾರೆ. ಅವ್ರು ಯಾವ್ದೋ ಒಂದು ಗಾಡಿ ಹೋದ್ರೆ ಅವ್ರ ಮೈ ಮೇಲೆ ರಾಡಿ,
ಪೂರಾ ಪೂರಾ ಪೂರಾ.
ಜನರಿಗೆ ಓಡಾಡಕ್ಕಾಗುದಿಲ್ಲ, ವಾಹನ ತಿರುಗಾಡಕ್ಕಾಗುದಿಲ್ಲ. ನಗರಸಭೆಯವರು ಈ ತರ ಅಂತೂ ತಲೆನೇ ಹಚ್ತಾ ಇಲ್ಲ. ಅಲ್ಲಿ ಮೇಲ್ಗಡೆಯಿಂದ ಹೊಲ್ಸ್ ನೀರು, ಹೋಟೆಲ್ ನೀರೆಲ್ಲ ಬಂದು ಕೊಯ್ಲಿ ಮಟನ್ ಶಾಪ್ ಹತ್ರ ನಿಂತ್ಕೊಂಡದೆ. ಯಾವ್ದಕ್ಕಾರೆ ಮಟನ್ ಶಾಪ್ ಹತ್ರ ನಿಂತ್ಕೊಂಡದೆ. ಇಲ್ಲಿ ಮುಂದ್ಗಡೆ ಮೂರು ಅಂಗಡಿ ಕಟ್ಕೊಂಡಿದ್ದಾರೆ. ಮೂರು ಅಂಗಡಿಯವರು ಮಧ್ಯೆ ಹಚ್ಚಿದ ಪೈಪ್ ಹಿಂದೆ ನಗರಸಭೆಯವರು ತೆಗೆದಿದ್ದಂತ ಗಟರ್ ಬಂದ್ ಮಾಡಿ ಅದರಲ್ಲಿ ಪೈಪ್ ಹಾಕಿದ್ದಾರೆ. ಆ ಪೈಪ್ ನಲ್ಲಿ ನೀರು ಹರಿತಾ ಇಲ್ಲ. ಆ ನೀರು ಕೂಡ ಹೊಲ್ಸ್ ನೀರು ಪೂರ ರೋಡಿಗೆ ಬಂದು ರೋಡಿಂದ ಇಲ್ಲಿ ಇಲ್ಲಿಗೆ ಬಂದು ನೀರು ನಿಂತ್ಕೊಂಡಿದೆ. ಇವು ಹೋಗೋ ಹೋಗೋ ವಾರ ಸವಾರ ನೀರು ಹರಿದ್ರಿಂದ ಪಾದಚಾರಿಕರಿಗೆಲ್ಲ ನೀರು ಸಿಗಿತಾ ಇದೆ. ತಕ್ಷಣ ನಗರಸಭೆಯವರು ಇದು ಬಂದು ಈ ಗಟರ್ ಓಪನ್ ಮಾಡಿಕೊಡ್ಬೇಕು. ಈ ಅಂಗಡಿ ಮುಂದೆ ಬಂದ್ ಮಾಡಿರುವಂತ ಗಟರ್ ಓಪನ್ ಮಾಡಿ ಆ ಸುಗಮವಾಗಿ ಆ ಮೇಲಿಂದ ಬಂದಿದ್ದ ನೀರು ಹರಿಯುವಂಗೆ ಮಾಡಬೇಕು. ರಾಜ್ ನ್ಯೂಸ್ ನಲ್ಲಿ ಈಗಷ್ಟೇ ನ್ಯೂಸ್ ಬಂದಿತ್ತು, ಆ ಮಟನ್ ಶಾಪ್ ಇಂದ ನೀರು ಹೊಲ್ಸ್ ನೀರು ಬರ್ತದೆ ಅಂತೇಳಿ. ಆ ಮಟನ್ ಶಾಪ್ ನೀರಲ್ಲ, ಆ ಮುಂದ್ಗಡೆ ಒಂದು ಹೋಟೆಲ್ ಬಳ್ಳಾರಿ ಅಂತ ಮಾಡಿದ್ದಾರೆ, ಅದರದ್ದು ಹೊಲ್ಸ್ ನೀರು ಬಂದು ಅಲ್ಲಿ ಪೈಪ್ ಬಂದಾಗಿರೋದ್ರಿಂದ ಅಲ್ಲಿ ಪೈಪ್ ಬಂದಾಗಿರೋದ್ರಿಂದ ಅದು ರೋಡ್ ಮೇಲೆ ಹರಿತಾ ಇದೆ. ಶಾಲಾ ಮಕ್ಕಳಿಗೆ ಮತ್ತು ಪಾದಚಾರಿಗಳಿಗೆ ತೊಂದರೆ ಆಗ್ತದೆ. ತಕ್ಷಣ ನಗರಸಭೆಯವರು ಎಚ್ಚೆತ್ತುಕೊಂಡು ಈ ಗಟಾರನ್ನು ತೆಗೆದುಕೊಟ್ಟು ನೀರು ಹರಿಲಿಕ್ಕೆ ಸುಗಮವಾಗಿ ದಾರಿ ಮಾಡಿಕೊಡ್ಬೇಕಂತ ಹೇಳಿ ಸಾರ್ವಜನಿಕ ಪರವಾಗಿ ನಾನು ವಿನಂತಿಸಿ ಮಾಡ್ಕೊಳ್ತೇನೆ.
ಇತ್ತೀಚೆಗೆ ಅರಣ್ಯ ಸಚಿವರ ಒತ್ತುವರಿ ಒಕ್ಕಲೆಬ್ಬಿಸುವ ಆದೇಶದ ಪ್ರಕಾರ ಒಕ್ಕಲೆಬ್ಬಿಸುವ ಅರಣ್ಯ ಅತಿಕ್ರಮಣದಾರರ ಪಟ್ಟಿಯನ್ನು ರಚಿಸಲು ಅರಣ್ಯ ಸಿಬ್ಬಂದಿಗಳು ರಾಜ್ಯದಾದ್ಯಂತ ಸಕ್ರಿಯವಾಗಿ ಚಾಲನೆ ಆರಂಭಿಸಿದ್ದಾರೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾಗಿರುವಂಥ ಮಾನ್ಯ ಈಶ್ವರ್ ಖಂಡ್ರೆಯವರು ಹೊಸ ಅರಣ್ಯ ಅತಿಕ್ರಮಣ ಮತ್ತು ಇನ್ನಿತರ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಸಂಬಂಧಪಟ್ಟ ಆದೇಶದ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಅರಣ್ಯ ಸಿಬ್ಬಂದಿಗಳು ಒಕ್ಕಲೆಬ್ಬಿಸುವ ಅನರ್ಹ ಅರಣ್ಯವಾಸಿಗಳ ಪಟ್ಟಿಗೆ ಒಂದು ಚ ತೀವ್ರ ಥರದಲ್ಲಿ ಚಾಲನೆ ಕೊಡ್ತಿರುವುದು ನಮ್ಮ ಹೋರಾಟಗಾರರ ವೇದಿಕೆಗೆ ಗಮನಕ್ಕೆ ಬಂದಿದೆ. ಇದೇ ಆಗಸ್ಟ್ ಎರಡರಂದು ಸಚಿವರು ಎರಡು ಸಾವಿರದ ಹದಿನೈದರ ನಂತರ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡಿರುವ ಕುರಿತು ಒಕ್ಕಲೆಬ್ಬಿಸಲಿಕ್ಕೆ ಒಂದು ತಿಂಗಳ ಕಾಲಮಾನದಂಡವನ್ನು ನಿಗದಿಗೊಳಿಸಿ ಒಂದು ಸ್ಪಷ್ಟ ಒಂದು ಆದೇಶವನ್ನು ಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಂತ ಅರಣ್ಯವಾಸಿಗಳನ್ನು, ಅನಧಿಕೃತ ವಾಸಿಗಳನ್ನು ಒಕ್ಕಲೆಬ್ಬಿಸುವ ಪಟ್ಟಿಗೆ ತಯಾರು ಮಾಡಲಿಕ್ಕೆ ಮತ್ತು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಈಗಾಗಲೇ ರಾಜ್ಯಾದ್ಯಂತ ಈ ಪ್ರಕ್ರಿಯೆಗೆ ಚಾಲನೆ ಸಿಕ್ಕಿದೆ.
ಈ ಪಟ್ಟಿಯಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸದೇ ಇರುವಂಥವರು, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿ ಜಿ ಪಿ ಎಸ್ ಸರ್ವೆ ಆಗದಿರುವಂಥದ್ದು, ಕರ್ನಾಟಕ ಅರಣ್ಯ ಕಾಯ್ದೆ ಕಲಂ ಅರವತ್ನಾಲ್ಕು ಅ ಅಡಿಯಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯಲ್ಲಿ ಒಕ್ಕಲೆಬ್ಬಿಸಲು ಆದೇಶವಾಗಿರುವಂಥವರನ್ನ ಪಟ್ಟಿಯನ್ನು ಈ ರೀತಿಯಾಗಿ ವಾಣಿಜ್ಯೀಕರಣಕ್ಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗೆ ಸಂಬಂಧಪಟ್ಟಂಥ ಒತ್ತುವರಿಯ ಪಟ್ಟಿಗಳನ್ನು ಈ ಪಟ್ಟಿಯನ್ನು ತಯಾರು ಮಾಡಲಿಕ್ಕೆ, ಒಕ್ಕಲೆ ಮಾಡಲಿಕ್ಕೆ ಇಡೀ ರಾಜ್ಯದಂತ ಚಾಲನೆ ನೀಡಿದ್ದಾರೆ ಅಂತ ಹೇಳೋದಕ್ಕೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಆರೋಪ ಇಷ್ಟೇ, ನಮ್ಮದು ಹೊಸ ಅರಣ್ಯ ಅತಿಕ್ರಮಣದಕ್ಕೆ ಯಾವಾಗೂ ಕಾನೂನುಬದ್ಧವಾಗಿ ನಮ್ಮ ಬೆಂಬಲವಿಲ್ಲ. ಹೊಸ ಅರಣ್ಯ ಅತಿಕ್ರಮಣಕ್ಕೆ ನಮ್ಮ ಯಾವುದೇ ಹೋರಾಟಗಳಿಲ್ಲ. ನಮ್ಮ ಉದ್ದೇಶ ನೈಜ ಅರಣ್ಯವಾಸಿಗಳಾಗಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಮಂಜೂರಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಯಾರು ಸಲ್ಲಿಸಿದಾರೋ ಅವರಿಗೆ ಈ ಆದೇಶವನ್ನು ಅರಣ್ಯ ಸಿಬ್ಬಂದಿಗಳು ದುರುಪಯೋಗ ಮಾಡಿಕೊಂಡು ಅರಣ್ಯವಾಸಿಗಳಿಗೆ, ನೈಜ ಅರಣ್ಯವಾಸಿಗಳಿಗೆ ದೌರ್ಜನ್ಯ, ಒಕ್ಕಲೆಬ್ಬಿಸುವೆ ಇನ್ನಿತರ ಯಾವುದೇ ರೀತಿಯ ದೈಹಿಕ ಮಾನಸಿಕ ಹಿಂಸೆಗಳು ಆಗಬಾರ್ದು ಅಂತ ಹೇಳಿ ನಾವು ಕರ್ನಾಟಕ ಸರ್ಕಾರದ ಅರಣ್ಯ ಅರಣ್ಯ ಸಚಿವರಂತ ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷನಾಗಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಆಗಸ್ಟ್ ಎಂಟರಿಂದ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ನಡೆಯುತ್ತಿರುವ ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೆಡಿಎಸ್ ಉಸ್ತುವಾರಿಗಳಾದ ಉಪೇಂದ್ರ ಪೈ ಅವರು ಮಂಡ್ಯದಿಂದ ಶ್ರೀರಂಗಪಟ್ಟಣದವರೆಗೆ ನಡೆದ ಆರನೇ ದಿನದ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಈ ಪಾದಯಾತ್ರೆಯಲ್ಲಿ ಸಿರ್ಸಿ ಸಿದ್ದಾಪುರ ಭಾಗದ ನೂರಾರು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿ ಗಮನ ಸೆಳೆದರು.
ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ.
ಹುಚ್ಚು ಹಿಡಿದ ಸ್ಥಿತಿಯಲ್ಲಿರುವ ಕೋಣವೊಂದು ವ್ಯಕ್ತಿಯೋರ್ವರಿಗೆ ಕೋಡಿನಿಂದ ಇರಿದು ಗಂಭೀರವಾಗಿ ಗಾಯಗೊಳಿಸಿದ ಘಟನೆ ಸಿರ್ಸಿಯಲ್ಲಿ ನಡೆದಿದೆ. ಈ ಕೋಣವನ್ನು ಹಿಡಿಯಲು ಸಿರ್ಸಿಯ ಗೋರಕ್ಷಕ ಪಡೆಯವರು ಶತಾಯಗತಾಯ ಪ್ರಯತ್ನಪಟ್ಟು ಕೊನೆಗೂ ಹಿಡಿಯಲು ಯಶಸ್ವಿಯಾಗಿದ್ದಾರೆ. ಈ ಕೋಣವು ನಿನ್ನೆ ಸಂಜೆ ಮಹೇಂದ್ರ ಕೋಟಕ್ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ವಿವೇಕ್ ಗುರುಮೂರ್ತಿ ಮಡಿವಾಳ್ ಎಂಬುವನಿಗೆ ಕೋಡಿನಿಂದ ಇರಿದು ಮಾರಣಾಂತಿಕವಾಗಿ ಗಾಯಗೊಳಿಸಿದ್ದು, ಇದೀಗ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೋಣವನ್ನು ಅಕ್ರಮವಾಗಿ ವಾಹನವೊಂದರಲ್ಲಿ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ವಾಹನವನ್ನು ತಡೆದು ಕೋಣವನ್ನು ವಶಕ್ಕೆ ಪಡೆದುಕೊಂಡಿದ್ದರು. ಕೋಣ ಹಳಿಯಾಳಕ್ಕೆ ಸಾಗಿಸುವ ಸಂದರ್ಭದಲ್ಲಿ ತಪ್ಪಿಸಿಕೊಂಡು ಬಂದ ಬಂದವರ ಮೇಲೆ ದಾಳಿ ನಡೆಸುತ್ತಿತ್ತು ಎನ್ನಲಾಗಿದೆ.
ಹತ್ರ ಹೋಗ್ಬೇಡ್ರು, ಹತ್ರ ಮಾತ್ರ ಹೋಗ್ಬೇಡ್ರಿ, ಯಾರು ಹತ್ರ ಹೋಗ್ಬೇಡ್ರಿ. ಅದ್ರದ್ದು
ಅಪ್ಪ ಬೇಡ ನಾ ಬಿದ್ದೆ ಕೆಳಗೆ. ಅದೆಲ್ಲ ಕೋಡಿಗೆ ಹಾಕಿದ್ರಿ ಈಗ.
ಬೀಳಿಸ್ಬೇಕು, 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 ಬೀಳಿಸ್ಬೇಕು. ಬೀಳಿಸಿ, ಬೀಳಿಸಿ, ಬೀಳಿಸು. ಇಲ್ಲ, ಇಲ್ಲ.
ಜನಪರ ಆಡಳಿತ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಬಿಜೆಪಿ ಪಾದಯಾತ್ರೆ ಕೈಗೊಂಡಿರುವುದು ವ್ಯರ್ಥ ಪ್ರಯತ್ನವಾಗಿದೆ ಮತ್ತು ಬಿಜೆಪಿ ಸರ್ಕಾರದಲ್ಲಾದ ಹಗರಣ ಮತ್ತು ಭ್ರಷ್ಟಾಚಾರವನ್ನು ನಾವು ಉಗ್ರವಾಗಿ ಖಂಡಿಸುವುದಾಗಿ ರಾಜ್ಯ ಕಾನೂನು ವಿಭಾಗದ ಕಾರ್ಯದರ್ಶಿಗಳಾಗಿರುವ ಜ್ಯೋತಿ ಪಾಟೀಲ್ ಇವರು ಕಾಂಗ್ರೆಸ್ ಕಚೇರಿಯಲ್ಲಿ ತಿಳಿಸಿದ್ದಾರೆ.
ಇರುವುದು ಒಂದು ವ್ಯರ್ಥ ಪ್ರಯತ್ನ ಅಂತಲೇ ಹೇಳ್ಬೋದು. ಯಾಕಂದರೆ ಬಿ ಜೆ ಪಿ ನಾಯಕರು ಮತ್ತು ಜೆ ಡಿ ಎಸ್ ನಾಯಕರು ಅತ್ಯಂತ ಕುತಂತ್ರ ಮತ್ತು ಷಡ್ಯಂತರ ಮಾಡಿ ನಮ್ಮ ಸಿದ್ದರಾಮಯ್ಯವರ ಸರ್ಕಾರವನ್ನು, ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸಲು ಪ್ರಯತ್ನ ವ್ಯರ್ಥ ಪ್ರಯತ್ನ ಮಾಡುತ್ತಿರುವುದು ಒಂದು ನಾಚಿಕೆಗೇಡಿತನ ಅಂತಲೇ ಹೇಳ್ಬೋದು. ಏಕೆಂದರೆ ಈಗಾಗಲೇ ಆ ಕರ್ನಾಟಕದ ಒಂದು ಮುಂಗಾರು ಮಳೆಯಿಂದ ಅತ್ಯಂತ ನೆರೆ ಪ್ರವಾಹ ಹಾಗೂ ಗುಡ್ಡ ಕುಸಿತಗಳಿಂದ ಮತ್ತು ಕ ಉತ್ತರ ಕರ್ನಾಟಕದಲ್ಲಿ ನೆರೆ ಪ್ರವಾಹದಿಂದ ಜನರ ಬದುಕು ಅತಂತ್ರವಾಗಿದೆ. ಇಂಥ ಜನರ ಬದುಕನ್ನು ಒಂಚೂರು ಹಿಂತಿರುಗಿ ನೋಡದೆ ತಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮ ಸಿದ್ದರಾಮಯ್ಯ ಅವರ ಒಂದು ಶ್ರೇಷ್ಠ ಮುಖ್ಯಮಂತ್ರಿ ಅಂತಲೇ ಹೇಳ್ಬೋದು. ಅಂಥ ಒಬ್ಬ ಸಿದ್ದರಾಮಯ್ಯ ಅವರಿಗೆ ಷಡ್ಯಂತರದಿಂದ ಅವರ ಮೇಲೆ ಸುಳ್ಳು ಆರೋಪ ಮಾಡಿ ಹಗರಣವನ್ನು ಹಗರಣ ಎಂಬ ಒಂದು ನೀತಿಯಿಂದ ಅವರು ಪಾದಯಾತ್ರೆ ಮಾಡುತ್ತಿರುವುದು ಅಸಹ್ಯ ಮತ್ತು ನಾಚಿಕೆಗೇಡಿತನ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಎಲ್ಲ ಬಿ ಜೆ ಪಿ ನಾಯಕರು ಕರ್ನಾಟಕದ ಪರವಾಗಿ ಕೇಂದ್ರದಲ್ಲಿ ಒಂದು ಸಣ್ಣ ಧ್ವನಿ ಎತ್ತದೇನೆ ಅನುದಾನ ತಾರತಮ್ಯ ಇರ್ಬೋದು ಅಥವಾ ಈಗಾಗಲೇ ಅನುಭವಿಸಿದ ಬರ ಪರಿಹಾರಕ್ಕೂ ಕೂಡ ಒಂದು ರೂಪಾಯಿನೂ ಕೇಳದಂಥ ಬಿ ಜೆ ಪಿ ನಾಯಕರು ಈಗ ಇಲ್ಲಿ ಕರ್ನಾಟಕದಲ್ಲಿ ಸುಭದ್ರ ಸರ್ಕಾರವನ್ನು ಬೀಳಿಸಲು ವ್ಯರ್ಥ ಪ್ರಯತ್ನ ಮಾಡುತ್ತಿರುವುದು ಎಲ್ಲರಿಗೂ ನೆಗಪಾಟಲಾಗಿರು ಆಗುತ್ತದೆ. ಏಕೆಂದರೆ ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿಗಳನ್ನು ನಡೆದ ನುಡಿದಂತೆ ನಡೆದು ಐದು ಗ್ಯಾರಂಟಿಗಳನ್ನು ಒಂದು ವರ್ಷದವರೆಗೂ ಈಗ ಅತ್ಯಂತ ತೀಕ್ಷ್ಣವಾಗಿ ಜಾರಿ ಮಾಡಿ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಮುಟ್ಟುವಂಗೆ ಅವರು ಜಾರಿ ಮಾಡಿದ್ದಾರೆ. ಹಾಗಾಗಿ ಇಂಥ ಒಂದು ಅಭಿವೃದ್ಧಿ ಪರ ಇರುವ ಸರ್ಕಾರವನ್ನು ಬೀಳಿಸುವ ಒಂದು ಈ ಹುನ್ನಾರಕ್ಕೆ ನಾವೆಲ್ಲರೂ ಧಿಕ್ಕಾರವನ್ನು ಕೂಗುತ್ತೇವೆ.
ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆಯಂತೆ ಆಗಸ್ಟ್ ಹದಿನೈದರಂದು ಹರ್ ಘರ್ ತಿರಂಗ ಪ್ರತಿಯೊಬ್ಬರ ಮನೆಯ ಮೇಲೂ ರಾಷ್ಟ್ರಧ್ವಜವನ್ನು ಹಾರಾಡುವಂತೆ ಮಾಡುವ ಅಭಿಯಾನ ಹಮ್ಮಿಕೊಂಡಿರುವುದಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಸಿರ್ಸಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಡೆಸ್ತಾ ಬಂದಿದೆ. ಆ ಹಿನ್ನೆಲೆಯಲ್ಲಿ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯೋತ್ಸವ ದಿವಸ ಹರ್ಘರ್ ತಿರಂಗ ಅಂದರೆ ಪ್ರತಿಯೊಬ್ಬರ ಮನೆಯ ಮೇಲೆ ರಾಷ್ಟ್ರಧ್ವಜ ಹಾರಾಡಬೇಕು ಅನ್ನುವಂಥ ಒಂದು ಅಭಿಯಾನವನ್ನು ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆಯ ಮೇರೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಭಿಯಾನವನ್ನು ಜೋಡಿಸಿದ್ದೇವೆ. ತಮ್ಮ
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.